ವಲಯ ಆಯಿತು, ಮಾನಗೆಟ್ಟಿರ್ತಕ್ಕಂಥ IAS ಅಧಿಕಾರಿಗಳು 8 ವಲಯಗಳಲ್ಲಿರ್ತಕ್ಕಂಥ 8 ಜನ IAS ಅಧಿಕಾರಿಗಳ ಪೈಕಿ ಒಬ್ಬರು ಪ್ರೀತಿ ಗೆಹ್ಲೋಟ್ ಅನ್ನೋ ಒಂದು ಹೆಣ್ಣುಮಗಳ IAS officer ಹೊರತುಪಡಿಸಿದ್ರೆ ಇನ್ನು 7 ವಲಯಗಳು ಕೂಡ ಕನಿಷ್ಠ 2% ಅಷ್ಟು ಹಣವನ್ನು ಲಂಚದ ರೂಪದಲ್ಲಿ ಪಡೀತಾ ಇದ್ದಾರೆ. ಯಾವ ಬೆಂಗಳೂರು ನಾಗರಿಕರ ತೆರಿಗೆ ಹಣವನ್ನು ಇವರು ಇಷ್ಟು ಪ್ರಮಾಣದ ಲೂಟಿ ಹೊಡೆದಿಟ್ಕೊಳ್ತಿದ್ದಾರೆ, ಅದನ್ನು ಪ್ರಾಮಾಣಿಕವಾಗಿ ತಡೆಯುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಆದರೆ ನನ್ನ ಜೊತೆಗೆ ಕೈ ಜೋಡಿಸ್ಬೇಕಾಗಿರ್ತಕ್ಕಂಥದ್ದು ಬೆಂಗಳೂರಿನ ನಾಗರಿಕರ ಒಂದು ಕೆಲಸ ಅಂತ ನಾನು ಭಾವಿಸ್ತೀನಿ. ಇದೆಲ್ಲ ಬರೀ ಕೇವಲ NR Ramesh ಒಬ್ಬರ ಹೋರಾಟ ಅಲ್ಲ, ಇಲ್ಲಿ ನಡೀತಾ ಇರತಕ್ಕಂಥ ಬೃಹತ್ ಪ್ರಮಾಣದ ಒಂದು ಲೂಟಿ ಕಾರ್ಯಕ್ಕೆ ಏನು ತಯಾರಿ ನಡೆದಿದೆ, ಇದನ್ನು ತಡಿಬೇಕು ಅಂತಂದರೆ ಎಲ್ಲ ನಾಗರಿಕರ ಒಕ್ಕೊರಲ ಧ್ವನಿ, ಕಾನೂನು ರೀತಿಯ ಹೋರಾಟಗಳು ನಮಗೆ ಅವಶ್ಯಕತೆ ಇರೋದ್ರಿಂದ ಎಲ್ಲರ ಸಹಕಾರವನ್ನು ನಾನು ನಿಮ್ಮ ವಾಹಿನಿಯ ಮೂಲಕ ನಾನು ನಿರೀಕ್ಷೆ ಮಾಡ್ತೇನೆ. ಜನರು ಎಚ್ಚೆತ್ಕೋಬೇಕು, ಜನರು ಜಾಗರೂಕರಾಗಬೇಕು. ಯಾಕಂದರೆ ಜನರಲ್ಲಿ ಹೋರಾಟದ ಮನೋಭಾವ ಮುಂಚಿನ ಹಾಗೆ ಇಲ್ಲ. ಇವತ್ತು ತಾವಾಯಿತು, ತಮ್ಮ ಕೆಲಸ ಆಯಿತು.